ಸ್ನೇಹಿತರೆ, ದೀಪನಾ ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಈ ದೇವರ ಒಕ್ಕಳ ತೀರ್ಥವನ್ನ ಕುಡಿದ್ರೆ ಸಂತಾನ ಭಾಗ್ಯ ಸಿಗುತ್ತಂತೆ. ಹಾಗಾದ್ರೆ ಆ ದೇವರು ಯಾವುದು, ಎಲ್ಲಿದೆ, ಆ ದೇವರಿನ ಮಹಿಮೆ ಆದ್ರೂ ಏನು ಅನ್ನೋದರ ಡೀಟೇಲ್ಸ್ ನ ತಿಳಿಸ್ತೀವಿ. ಆದ್ರೆ ಅದಕ್ಕೂ ಮುಂಚೆ ನಮ್ಮ ದೀಪನಾ ಸ್ಟುಡಿಯೋಸ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ದೇವರು ನಮ್ಮ ನಿಲುವಿಗೆ ನಿಲುಕದ ಶಕ್ತಿ. ಆ ಪರಮಾತ್ಮನನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೂಪದಲ್ಲಿ ಪೂಜಿಸುತ್ತೇವೆ. ಕಲ್ಲು, ಮರ ಹಾಗೂ ಲೋಹದಲ್ಲಿರುವ ದೇವರ ಸ್ವರೂಪವನ್ನ, ದೇವರ ರೂಪವನ್ನು ಕಂಡು ಪೂಜಿಸಿ ಪುನೀತರಾಗ್ತೇವೆ. ಈ ರೀತಿಯ ಸಂಪ್ರದಾಯ ಇರೋದು ನಮ್ಮ ದೇಶದಲ್ಲೇ. ಆದ್ರೆ ಹಿಮಾಚಲ narasimha swami ದೇವಾಲಯದಲ್ಲಿ ಮಾತ್ರ ದೇವರು ಮನುಷ್ಯನ ದೇಹದೇ ರೀತಿಯ ದೇಹವನ್ನ ಧರಿಸಿ ಇಲ್ಲಿ ನೆಲೆ ನಿಂತು ಭಕ್ತರನ್ನ ಕಾಯ್ತಿದ್ದಾನೆ. ನಿಜ, ಈ ದೇವರ ಮಹಿಮೆ ಹೀಗೆ. ಈ ದೇವರನ್ನು ಮುಟ್ಟಿದ್ರೆ ನಮಗೆ ಆಶ್ಚರ್ಯವಾಗುವುದು ಸತ್ಯ. ಇಲ್ಲಿ ದೇವರ ದೇಹ ಮನುಷ್ಯನಂತೆ ಮೆತ್ತಗಾಗಿದೆ. ದೇಹದ ತುಂಬ ಮನುಷ್ಯರಂತೆ ಕೂದಲು ಇವೆ. ಗುಹೆಯೊಂದರಲ್ಲಿ ಕುಳಿತು ಭಕ್ತರಿಗೆ ದರ್ಶನ ಕೊಡ್ತಾನೆ ಪರಮಾತ್ಮ. ಇಲ್ಲಿ narasimha swami ಮನುಷ್ಯನ ದೇಹವನ್ನು, ಪ್ರಕೃತಿಯನ್ನು ಹೊಂದಿ ನೆಲೆಸಿರೋದನ್ನ ನೋಡಿದ್ರೆ ದೇವರ ಲೀಲೆಯ ಕುರಿತು ಅಚ್ಚರಿ ಅನಿಸದೇ ಇರುವುದು. ಇಲ್ಲಿ ಕಾಡಿನ ಗುಹೆಯೊಂದರಲ್ಲಿ ನೆಲೆಸಿರೋ ಈ ಸ್ವಾಮಿಯನ್ನು ನೋಡೋಕೆ ಸಾವಿರಾರು ಭಕ್ತರು ಇಲ್ಲಿಗೆ ಬರ್ತಾರೆ. ಇಲ್ಲಿ ನರಸಿಂಹ ಸ್ವಾಮಿಯ ದೇಹ ಎಷ್ಟು ಮೃದು ಆಗಿದೆ ಅಂದ್ರೆ, ದೇವರ ದೇಹವನ್ನ ಬೆರಳಿನಿಂದ ಒತ್ತಿದ್ರೆ ಅದು ಒಳಗೆ ಹೋಗುತ್ತೆ. ಬೆರಳನ್ನು ಸರಿಸಿ ತಕ್ಷಣ ಅದು ಸಾಮಾನ್ಯ ಸ್ಥಿತಿಗೆ ಬಂದು ತಲುಪುತ್ತೆ ಅನ್ನೋದು ಅರ್ಚಕರ ಮಾತು. ಈ ವಿಗ್ರಹ ಹತ್ತು ಫೀಟ್ ಉದ್ದವಿದ್ದು ಇದೊಂದು ಉದ್ಭವ ನರಸಿಂಹ ಮೂರ್ತಿ. ಗುಹೆಯ ಗೋಡೆಗೆ ತಾಗಿದಂತಿರುವ ಈ ದೇವರ ನಾಭಿಯಿಂದ ರಕ್ತದಂತಹ ವಸ್ತುವು ಹೊರಗೆ ಬರುತ್ತಂತೆ. ಹೀಗಾಗಿ ನಾಭಿಯಗೆ ನಿತ್ಯವೂ ಚಂದನ ಲೇಪನವನ್ನ ಮಾಡಲಾಗುತ್ತೆ ಹಾಗೂ ಭಕ್ತರಿಗೆ ಇದೇ ಪ್ರಸಾದ ಅಂತ ನೀಡಲಾಗುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ಸಂತಾನ ಭಾಗ್ಯ ಹಾಗೂ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಮತ್ತೊಂದೆಡೆ ದೇವರ ಪಾದದಿಂದ ಧಾರೆಯೊಂದು ಹರಿಯುತ್ತದೆ. ಅದನ್ನು ಚಿಂತಾಮಣಿ ಧಾರೆ ಅಂತಾನೆ ಕರೀತಾರೆ. ಅದರಲ್ಲಿ ಮಿಂದು ಸೇವನೆ ಮಾಡಿದ್ರೆ ಅನಾರೋಗ್ಯ ದೂರವಾಗುತ್ತೆ ಅನ್ನೋ ನಂಬಿಕೆ ಇದೆಯಂತೆ. ಇಲ್ಲಿನ ತೀರ್ಥ ಅಂತಾನೆ ನಂಬಲಾಗೋ ಈ ಧಾರೆಯನ್ನ ಸೇವಿಸೋಕೆ ನೂರಾರು ಮಂದಿ ಇಲ್ಲಿಗೆ ಬರ್ತಾರಂತೆ. ಇನ್ನು ಇಲ್ಲಿನ ಸ್ಥಳ ಪುರಾಣಕ್ಕೆ ಬರೋದಾದ್ರೆ ಈ ಜಾಗಕ್ಕೆ ತ್ರೇತಾಯುಗದ ನಂಟು ಕೂಡ ಇದೆ. ಇಲ್ಲೇ ರಾಮ ಖರದೂಷಣನ ಸಹಿತ ಸಾವಿರಾರು ರಾಕ್ಷಸರನ್ನ ಸಂಹಾರ ಮಾಡಿದ ಅಂತ ನಂಬಲಾಗುತ್ತೆ.
ಅದಕ್ಕೆ ಈ ಜಾಗಕ್ಕೆ ಹೇಮಾಚಲ ಅನ್ನೋ ಹೆಸರು ಬಂತು ಅಂತ ಹೇಳಲಾಗುತ್ತೆ. ಇನ್ನು narasimha swami ಕುರಿತು ಹೇಳೋದಾದ್ರೆ, ಶತವಾಹನ ದೊರೆ ದಿಲೀಪಕರ್ಣಿ ಅನ್ನೋ ರಾಜ ನರಸಿಂಹ ದೇವರ ಜೊತೆ ಹೋರಾಡಿದನಂತೆ. ನಿಜ ಸ್ವರೂಪ ತಿಳಿದ ರಾಜನು ಮತ್ತೆ ಹಲವು ಪೂಜೆ ಮಾಡಿ ದೇವರನ್ನು ತನಗಾಗಿಸಲು ಲಕ್ಷ್ಮೀ ದೇವರನ್ನ ಸ್ಥಾಪಿಸಿದ ಅನ್ನೋ ಮಾತಿದೆ. ಆಗ ನರಸಿಂಹ ಮೂರ್ತಿಯು ರಾಜನಿಗೆ ಅನುಗ್ರಹಿಸಿದ ಅನ್ನೋ ನಂಬಿಕೆ ಇದೆ. ಇನ್ನು ಈ ದೇವಾಲಯ ಕಾಡಿನ ನಡುವೆ ಇದೆ. ಕಾಲು ದಾರಿಯ ಮೂಲಕ ಸ್ವಾಮಿ ಇರುವ ಬೆಟ್ಟಕ್ಕೆ ಹೋಗ್ಬೇಕಾಗುತ್ತೆ. ಈ ದೇವಾಲಯ ತೆಲಂಗಾಣದ ಭದ್ರಾಚಲಂ ಪಟ್ಟಣದಿಂದ ಕೆಲವೇ ಮೈಲಿಗಳಷ್ಟು ದೂರ ಇದೆ. ಇಲ್ಲಿಗೆ ಹೋಗೋಕೆ ನೂರೈವತ್ತು ಮೆಟ್ಟಿಲನ್ನು ಹತ್ತುವುದು ಅನಿವಾರ್ಯ. ಸಾಮಾನ್ಯವಾಗಿ ಈ ದೇವಾಲಯವು ಬೆಳಗ್ಗೆ ಎಂಟು ಮೂವತ್ತರಿಂದ ಒಂದು ಗಂಟೆಯವರೆಗೆ ಹಾಗೂ ಸಂಜೆ ಮೂರು ಮೂವತ್ತರಿಂದ ಐದು ಗಂಟೆಯವರೆಗೆ ತೆರೆದಿರುತ್ತದೆ. ಇಲ್ಲಿ ಸಾಮಾನ್ಯವಾಗಿ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಬ್ರಹ್ಮ ರಥೋತ್ಸವ ನಡೆಯುವ ರೂಢಿ ಇದೆ. ಇದಕ್ಕೆ ಲಕ್ಷಾಂತರ ಮಂದಿ ಜನರು ಭಾಗವಹಿಸುತ್ತಾರೆ. ಒಟ್ಟಾರೆ ಪ್ರಕೃತಿ ಸೌಂದರ್ಯದ ನಡುವೆ ನೆಲೆ ನಿಂತಿರೋ ಈ ಭವ್ಯ ಮೂರ್ತಿಯನ್ನು ನೋಡಕ್ಕಾದ್ರೂ ಒಮ್ಮೆ ಭೇಟಿ ಕೊಡ್ಲೇಬೇಕಾಗುತ್ತದೆ. ಸ್ನೇಹಿತರೆ, ಈ ವಿಚಾರ ನಿಮಗೆ ಇಷ್ಟವಾಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ನಿಮ್ಮ ಅನಿಸಿಕೆಯನ್ನ ತಿಳಿಸೋದು ಮಾತ್ರ ಮರೆಯಬೇಡಿ. Take care and good bye.